ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಈಸಿಯಾದ ಒಂದು egg recipe ತೊಗೊಂಡು ಬಂದಿದ್ದೀನಿ. ಇದನ್ನು ನೀವು ಮನೆಯಲ್ಲಿ ಮಾಡಿದರೆ ಮನೆಯಲ್ಲಿ ಎಲ್ಲರೂ ಇಷ್ಟೊಂದು ಸೂಪರಾಗಿದ್ದು ಯಾವತ್ತೂ ತಿನ್ನಿಲ್ಲ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಾಗುತ್ತೆ ಇದು. ಹಾಗೂ ತುಂಬ ಸಿಂಪಲ್ ಕೂಡ. ಹಾಗಾಗಿ ಇದನ್ನು ಮಾಡೋಣ ಬನ್ನಿ. ಮೊಟ್ಟೆಯನ್ನು ಬೇಯಿಸಿ ಆಲ್ರೆಡಿ ಇಟ್ಟಿದ್ದೀನಿ. ಒಂದು 3 ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ. ಇದನ್ನೀಗ ಎಣ್ಣೆಯಲ್ಲಿ ತುಂಬ ಕೆಂಪಾಗುವವರೆಗೂ ಫ್ರೈ ಮಾಡಲಿಕ್ಕುಂಟು. ಒಳ್ಳೆ ರೀತಿ ಫ್ರೈ ಆಗಬೇಕು, ಅಷ್ಟು ತನಕ ಇದನ್ನು ಫ್ರೈ ಮಾಡ್ತಾಯಿರಿ. ಆಮೇಲೆ ಟೊಮೆಟೊ ಹಾಗೂ ಅದರೊಂದಿಗೆ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ 3 ದೊಡ್ಡ ಟೊಮೆಟೊ ಹಾಕಿದ್ದೀನಿ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಹಾಕಿ ಈ ರೀತಿ ನೀವು ಗ್ರೈಂಡ್ ಮಾಡಬೇಕು. ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಹಾಗಾಗಿ ಚಾಪರಲ್ಲಿ ಹಾಕಿದರೆ ನಿಮಗೆ ಈಸಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಕೂಡ ಒಳ್ಳೆ ರೀತಿ ಫ್ರೈ ಆಗಬೇಕು ಇದರಲ್ಲಿ. ಇದರೊಂದಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಹಾಕ್ತಾ ಇದ್ದೀನಿ 1 ಚಮಚದಲ್ಲಿ. ಒಳ್ಳೆ ಇದರ ನೀರೆಲ್ಲ ಡ್ರೈ ಆದಮೇಲೆ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ 1 ಚಮಚದಷ್ಟು ಚಿಲ್ಲಿ ಪೌಡರ್ ಹಾಕಿ ಒಳ್ಳೆ ರೀತಿ ಇದನ್ನು ಫ್ರೈ ಮಾಡೋಣ. ಹಾಗೂ ಅರಶಿನ ಪೌಡರ್ ಹಾಕೋಣ, ಆಮೇಲೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕೋಣ. ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ನೀವು ಇಲ್ಲಿ ಸೇರಿಸ್ಬೋದು. ಇವಾಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕುಂಟು. ಒಳ್ಳೆ ರೀತಿದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ಇವಾಗ ನೋಡ್ಬೋದು ಇದರ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಹಾಗೂ ಈ ಮಸಾಲ ಎಷ್ಟೊಂದು ಫ್ರೈ ಆಗಿದೆ ಅಂತ ಹೇಳಿ ನೋಡಿ, ಈ ರೀತಿ ಬರಬೇಕು. ಆಮೇಲೆ ಇದಕ್ಕೆ 1 ಕಪ್ಪಷ್ಟು ನೀರನ್ನು ಸೇರಿಸಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಿ. ಇವಾಗ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಿ ಮಸಾಲ. ಹಾಗೂ <laughs> ಬೇಯಿಸಿದ ಮೊಟ್ಟೆ ಇತ್ತು ನೋಡಿ, ಅದನ್ನು ಅರ್ಧ ಅರ್ಧ ಕಟ್ ಮಾಡಿ ಈ ರೀತಿ ಇದರ ಮೇಲೆ ಇಟ್ಟುಬಿಡಿ. ಓಕೆ, ಇಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚಿಡಿ. ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಹಾಗೆಯೇ ಮುಚ್ಚಿರಲಿ ಅದು. ಬೇಕಿದ್ರೆ ನೀವು ಸ್ವಲ್ಪ ಮೇಲಿಂದ ತುಪ್ಪ ಕೂಡ ಹಾಕ್ಬೋದು. ಇದನ್ನು ಮುಚ್ಚಿ ಇಟ್ಟಿದ್ದೆ 2 ನಿಮಿಷ. ಇವಾಗ ನೋಡ್ಬೋದು ಯಾವ ರೀತಿದು ರೋಸ್ಟ್ ಆಗಿದೆ ಅಂತೇಳಿ. ಈ ರೀತಿ ಬರಬೇಕಿದು. ಈಗ ಟರ್ನ್ ಮಾಡಲಿಕ್ಕಿಲ್ಲ, ಡೈರೆಕ್ಟಾಗಿ ಇದನ್ನು ತೆಗೆದ್ರೆ ಆಯಿತು. ಉಪ್ಪು ಎಲ್ಲ ಮೊಟ್ಟೆ ಹಾಕುವ ಮೊದಲೇ ನೋಡ್ಕೊಳ್ಳಿ ಕರೆಕ್ಟಾಗಿದೆ ಅಂತ ಹೇಳಿ, ಆಮೇಲೆ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮೊಟ್ಟೆ ಹಾಕುವ ಮೊದಲು ಮಸಾಲಕ್ಕೆ ಉಪ್ಪು ಚೆಕ್ ಮಾಡಿ ಆಮೇಲೆ ನೀವು ಮೊಟ್ಟೆಯನ್ನು ಮಸಾಲದಲ್ಲಿ ಇಡಬೇಕಾಗುತ್ತೆ. ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಜಸ್ಟ್ ಇದು ಒಂದು ಪೀಸ್ ಇದ್ದರೂ ಇದರಲ್ಲಿ ನೀವು ಊಟ ಮಾಡ್ತೀರಾ, ಸ್ವಲ್ಪ ಮಸಾಲ ಹಾಕಿ ಅಷ್ಟು ಚೆನ್ನಾಗಾಗುತ್ತೆ ಇದು. ಮನೆಯಲ್ಲಿ ಏನಿಲ್ಲ, ಸ್ವಲ್ಪ ಸಾರಿದೆ ಅಂತಾದರೆ ಈ ರೀತಿ ಒಮ್ಮೆ ಮೊಟ್ಟೆಯನ್ನು ಮಾಡಿ ನೀವು. ಎಲ್ಲರೂ ಕೂಡ ಮನೆಯಲ್ಲಿ ಇಷ್ಟಪಡ್ತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಈಸಿ ಹಾಗೂ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನ ಚಾನಲನ್ನು ಫಾಲೋ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.